ಅಕ್ಷಯ ತೃತೀಯ ದಿವಸದಿಂದ 108 ದಿವಸಗಳ ಕಾಲ ರಾಯರ ಸೇವೆ ಮಾಡಿದ್ರೆ ನಮ್ಮ ಇಷ್ಟಾರ್ಥಗಳು ಪೂರ್ಣವಾಗಿ ನೆರವೇರುತ್ತವೆ. ಇಂತಹವರು ನಿಜಕ್ಕೂ ಕೂಡ ಭಾಗ್ಯವಂತರು, ಸೌಭಾಗ್ಯವಂತರು. ಇದರ ಬಗ್ಗೆ ನಾನು ಈಗಾಗಲೇ ಅನೇಕ ಪ್ರವಚನಗಳಲ್ಲಿ ತಿಳಿಸಿದ್ದೀನಿ. ಅಕ್ಷಯ ತೃತೀಯ ಈಗಾಗಲೇ ಆಗಮಿಸಿದೆ. ನಾವು ಇನ್ನೂ ಸುದೃಢ ಮನಸ್ಸಿನಿಂದ ರಾಯರ ಸೇವೆಯಲ್ಲಿ ನಿರತರಾಗುವ ಒಳ್ಳೆಯ ಕ್ಷಣಗಳು ಕೂಡ ಆಗಮಿಸಿವೆ. ಇವತ್ತಿನ ದಿವಸ 108 ದಿವಸಗಳಲ್ಲಿ ಸೇವೆ ಮಾಡುವಾಗ ನಾವು ಹೇಗೆ ಇರಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. 108 ದಿವಸಗಳಲ್ಲಿ ಸೇವೆ ಮಾಡುವಾಗ ಒಂದೇ ಕಡೆ ಇರಬೇಕೇ ಅಥವಾ ಎಲ್ಲಾದರೂ ಹೋಗಬಹುದಾ ಎಂಬುದು ಮೊದಲನೇ ಪ್ರಶ್ನೆ. ಹೌದು, ಒಂದೇ ಸ್ಥಳದಲ್ಲಿ ಇದ್ದು ಸೇವೆ ಮಾಡೋದ್ರಿಂದ ನಮ್ಮ ಉದ್ದೇಶವು ಖಚಿತವಾಗಿ ನೆರವೇರುತ್ತೆ ಹಾಗೂ ನಮ್ಮ ಉದ್ದೇಶದಲ್ಲಿ ಖಚಿತತೆ ಇರುತ್ತೆ. ಒಂದು ವೇಳೆ ತುಂಬ ಅನಿವಾರ್ಯ ಸಂದರ್ಭ ಇದ್ದರೆ ಬೇರೆ ಕಡೆ ಹೋಗ್ಬೋದು, ಅಲ್ಲೇ ಸೇವೆಯನ್ನು ನಾವು ಮುಂದುವರಿಸಬೇಕು. ಸೇವೆ ಮಾಡುವ ದಿವಸಗಳಲ್ಲಿ ನಿಷಿದ್ಧವಾದದ್ದನ್ನು ತಿನ್ನಬಹುದೇ ಎಂಬುದು ಮತ್ತೊಂದು ಪ್ರಶ್ನೆ. ಹೌದು, ತಿನ್ನಬಾರದು. ಸೇವೆಯ ದಿವಸಗಳಲ್ಲಿ ಮರಣ ಮೈಲಿಗೆ, ಸಾವು ಮೊದಲಾದ ಮೈಲಿಗೆ ಬಂದರೆ ಏನು ಮಾಡಬೇಕು ಎಂಬುದು ಮೂರನೆಯ ಪ್ರಶ್ನೆ. ನೀವು ಸಂಕಲ್ಪ ಮಾಡುವಾಗ ಹೇಗೆ ಸಂಕಲ್ಪ ಮಾಡಿರ್ತೀರೋ ಅದರಂತೆ ನಡೆದುಕೊಳ್ಬೇಕು. ಉದಾಹರಣೆಗೆ, ನನಗೆ ಮಧ್ಯದಲ್ಲಿ ಒಂದು ವೇಳೆ ಮೈಲಿಗೆ ದಿವಸಗಳು ಬಂದರೆ ಅಷ್ಟು ದಿವಸಗಳ ಲೆಕ್ಕವನ್ನು ನಾನು ತೆಗೆದುಕೊಳ್ಳದೆ ಸೇವೆಯನ್ನು ನಾನು ಮುಂದುವರಿಸ್ತೀನಿ ಅನ್ನುವಂಥ ಸಂಕಲ್ಪವನ್ನೇ ಮಾಡಿರಬೇಕು, ಹಾಗೆ ಮಾಡಬೇಕು. ಉದಾಹರಣೆಗೆ ಈಗ ಆಗಸ್ಟ್ 14ಕ್ಕೆ ಅವಾಗ ಮುಗಿಯಲ್ಲ, ಎಷ್ಟು ದಿವಸ ನೀವು ಮೈಲಿಗೆ ದಿವಸಗಳಲ್ಲಿ ಬಿಟ್ಟಿರ್ತೀರೋ ಅಷ್ಟು ದಿವಸಗಳು ಮತ್ತೆ ಮುಂದೆ ಹೋಗುತ್ತೆ. ಮುಂದಿನ ಪ್ರಶ್ನೆ, ಸ್ತ್ರೀಯರು ತಿಂಗಳ ಮೈಲಿಗೆಯಲ್ಲಿ ಸೇವೆಯನ್ನು ಮಾಡಬಹುದೇ? ಖಂಡಿತ ಮಾಡಬಾರ್ದು. ಅವಾಗ ದಾನ ಧರ್ಮಗಳನ್ನು ಕೂಡ ಮಾಡಬಾರ್ದು. ಮತ್ತು ನಾವು ಸಂಕಲ್ಪ ಮಾಡುವಾಗ ಅದನ್ನು ಸೇರಿಸಿಕೊಂಡೇ ಸಂಕಲ್ಪ ಮಾಡುವ ಅವಕಾಶ ಸ್ತ್ರೀಯರಿಗೆ ಇದೆ. ಯಾಕೆ ಅಂದರೆ ಸ್ತ್ರೀಯರ ಈ ಮೈಲಿಗೆ ಅದು ನಿತ್ಯಕರ್ಮದಲ್ಲೇ ಸೇರಿರುತ್ತೆ. ಆದ ಕಾರಣ ಆಗ ಪ್ರದಕ್ಷಿಣೆ ನಮಸ್ಕಾರ ಮೊದಲಾದ ಸೇವೆಗಳಿರೋದಿಲ್ಲ. ಮನಸ್ಸಿನಲ್ಲಿಯೇ ಶ್ರೀರಾಘವೇಂದ್ರ ಎಂಬ ನಾಮಸ್ಮರಣೆಯನ್ನು ಅವರು ಮಾಡ್ತಾ ಇರಬೇಕು. ಆಗ ಅವರ ಸೇವೆ ಕಂಟಿನ್ಯೂ ಮಾಡ್ಬೋದು. ಸೇವೆಯ ದಿವಸಗಳಲ್ಲಿ ಅನಾರೋಗ್ಯ ಬಂದರೆ ಏನು ಮಾಡಬೇಕು, ಆಗ ಸೇವೆ ಹೇಗೆ ಮಾಡಬೇಕು ಎಂಬುದು ಮುಂದಿನ ಪ್ರಶ್ನೆ. ಸಂಕಲ್ಪದಲ್ಲಿ ನೀವು ಹೇಗೆ ಅಂದುಕೊಳ್ತೀರೋ ಅದರಂತೆ ನಡೆದುಕೊಳ್ಬೇಕು. ಅನಾರೋಗ್ಯ ಬಂದರೆ ನನ್ನ ಕೈಲಾದಷ್ಟು ಸೇವೆಯನ್ನು ಮಾಡ್ತೀನಿ ಅಂತ ನಾವು ಮೊದಲು ಸಂಕಲ್ಪವನ್ನು ಮಾಡಿರಬೇಕು. ಅದರಂತೆ ನಾವು ಅನಾರೋಗ್ಯ ಬಂದರೆ ಎಷ್ಟು ಕೈಲಾಗುತ್ತೋ ಅಷ್ಟು ಸೇವೆಯನ್ನು ಮಾಡಿದ್ರೂ ಕೂಡ ಅದು ಅನಂತ ಫಲವನ್ನೇ ನಮಗೆ ನೀಡುತ್ತೆ. ಸಂಕಲ್ಪ ಕೃಷ್ಣಾರ್ಪಣಗಳು ಬಹಳ ಮುಖ್ಯ. ಮೊದಲ ದಿವಸ ನೀವು ಸಂಕಲ್ಪ ಮಾಡಬೇಕು, ಕೊನೆಯ ದಿವಸ ಕೃಷ್ಣಾರ್ಪಣ ಮಾಡಬೇಕು. ಇದೇ ಚಾನಲ್ನಲ್ಲಿ ಪ್ಲೇಸ್ಟೋರ್ನಲ್ಲಿ ನೀವು ಸಂಕಲ್ಪ ಕೃಷ್ಣಾರ್ಪಣ ಅನ್ನುವಂತಹ ಫೋಲ್ಡರ್ ತೆಗೆದ್ರೆ ಅಲ್ಲಿ ನಿಮಗೆ ಪೂರ್ಣವಾದ ಮಂತ್ರ ದೊರಕುತ್ತೆ. ಅದನ್ನು ಕೇಳ್ತಾ ನೀವು ಹೇಳ್ತಾ ಹೋದರೆ ಸಾಕು. ಅಕ್ಷಯ ತೃತೀಯ ದಿವಸ ನೀವು ರಾಯರ ನಾಮಲೇಖನ ಪುಸ್ತಕಗಳನ್ನು ತರಿಸ್ಕೊಳ್ಬೇಕು. ಒಂದು ವೇಳೆ ಅಷ್ಟರಲ್ಲಿ ನಮಗೆ ಪುಸ್ತಕ ಬರಲಿಲ್ಲ, ತರಿಸ್ಕೊಳ್ಳಿಕ್ಕಾಗಲಿಲ್ಲ ಅಂದರೆ ನೀವು ಸಂಕಲ್ಪವನ್ನು ಮಾಡಿ ಯಾವುದೋ ಒಂದು ಹಾಳೆಯಲ್ಲಿ ಅದನ್ನು ಬರೆಯೋಕ್ಕೆ ಪ್ರಾರಂಭ ಮಾಡಿ. ನಮ್ಮಿಂದ ಪುಸ್ತಕಗಳನ್ನು ತರಿಸಿಕೊಂಡ ಮೇಲೆ ಅದರಲ್ಲಿ ನಿಮ್ಮ ಸೇವೆಯನ್ನು ಕಂಟಿನ್ಯೂ ಮಾಡಿ.
ರಾಯರ ನಾಮಲೇಖನ ಮಾಡುವಾಗ ನಿಮ್ಮ ಉದ್ದೇಶಕ್ಕೆ ಅನುಗುಣವಾಗಿ ನೀವು ಭಾವನೆಗಳನ್ನು ಹೊಂದಿರಬೇಕು ಹಾಗೂ ಸೇವೆಯನ್ನು ಮಾಡಬೇಕು. ಇದರ ಬಗ್ಗೆ ನಾನು ಸಾಕಷ್ಟು ವಿಚಾರಗಳನ್ನು ಈ ಹಿಂದಿನ ಪ್ರವಚನಗಳಲ್ಲಿ ತಿಳಿಸಿದ್ದೀನಿ. ಉದಾಹರಣೆಗೆ, ನಿಮಗೆ ಕೆಲಸ ಸಿಗಬೇಕು ಅನ್ನುವಂಥ ಅಪೇಕ್ಷೆ ಇದ್ದು ನೀವು ರಾಯರ ನಾಮಲೇಖನ ಮಾಡ್ತಾ ಇದ್ರೆ, ಆಗ ನೀವು ಸುಂದರಕಾಂಡದ ಪ್ರವಚನವನ್ನು ಕೇಳ್ತಾ ಹನುಮಂತ ದೇವರ ಸ್ಮರಣೆಯನ್ನೇ ಹೆಚ್ಚು ಮಾಡ್ತಾ ಶ್ರೀರಾಘವೇಂದ್ರ ಅಂತ ಬರೆಯಬೇಕು. ವಿವಾಹ ಆಗಬೇಕು ಅನ್ನುವಂಥ ಅಪೇಕ್ಷೆ ನಿಮಗಿದ್ರೆ ಆವಾಗ ಕೃಷ್ಣ ರುಕ್ಮಿಣಿಯರ ಕಲ್ಯಾಣ ಚರಿತ್ರೆಯನ್ನು, ಸೀತಾರಾಮರ ಕಲ್ಯಾಣ ಚರಿತ್ರೆಯನ್ನು ಕೇಳ್ತಾ ಕೇಳ್ತಾ ನೀವು ಬರೆಯಬೇಕು. ಈಗ ರಾಯರ ನಾಮಲೇಖನ ಪುಸ್ತಕಗಳನ್ನು ನೀವು ಕೂಡಲೇ ತರಿಸ್ಕೊಳ್ಬೇಕು. ಸಾಧನೆಯನ್ನು ನೀವು ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ನಿಮಗೆ ನಾವು ವಿಶೇಷ ಪ್ರಶಸ್ತಿ ಪತ್ರವನ್ನು ಕೂಡ ಸಿದ್ಧಗೊಳಿಸ್ತಾ ಇದ್ದೀವಿ. ನಿಮ್ಮ ಸಾಧನೆಯನ್ನು ಅದರಲ್ಲಿ ನಾವು ಉಲ್ಲೇಖ ಮಾಡ್ತೀವಿ. ನಿಮ್ಮ ಸಾಧನೆಯಲ್ಲಿಯೇ ನಮ್ಮ ಸಾಧನೆ. ನಿಮಗೆ ಶುಭವಾದರೆ ನಮಗೆ ಶುಭವಾದಂತೆ. ನಾವೆಲ್ಲರೂ ಜೀವನದಲ್ಲಿ ಸಾಧನೆಯನ್ನು ಮಾಡಿ ಯಶಸ್ಸಿನತ್ತ ಸಾಗೋಣ. ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
Shri Raghavendra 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 Shri Raghavendra.